ಹಲೋ ಎಲ್ಲರಿಗೂ, ಇವತ್ತು ನಾನು vanilla choco chip cake recipe ನಿಮಗೆ ತಂದಿದ್ದೇನೆ. ನೋಡ್ಬೋದು, ಕೇಕ್ ಎಷ್ಟು ಸಾಫ್ಟ್ ಆಗಿದೆ, ತುಂಬ ಟೇಸ್ಟಿಯಾಗಿತ್ತು. ಮತ್ತು ನಾನು ಎಕ್ಸ್ಟ್ರಾ ಬ್ಯಾಟರನ್ನು ಒಂದು ಸಣ್ಣ ಬೌಲಲ್ಲಿ ಹಾಕಿ ಮಾಡಿದ್ದೆ, ಅದು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ಕೂಡ ಒಳ್ಳೆ ಬ್ರೌನ್ ಆಗಿದೆ. ನಾನು OTGಯಲ್ಲಿ ಮಾಡಿದ್ದು, ನೀವು ಬೇಕಿದ್ದರೆ ನಾರ್ಮಲ್ ಕನ್ವೆಕ್ಷನ್ ಅವನಲ್ಲಿ ಕೂಡ ಮಾಡ್ಬೋದು, ಅಥವಾ ನೀವು ಕುಕ್ಕರಲ್ಲಿ ಮಾಡೋದಾದರೆ ಬೆಲ್ಟ್ ತಗೊಂಡು ತೆಗಿಬೇಕಾಗುತ್ತೆ. ಮತ್ತು ಅದರ ವಿಸಿಲ್ ತೆಗೆದು ಒಂದು ಲೇಯರ್ ಉಪ್ಪು ಹಾಕಿ ಕೆಳಗಡೆ ಮತ್ತು ಪಾತ್ರೆಯನ್ನಿಟ್ಟು ಹಾಗೆ ಕೂಡ ಮಾಡ್ಬೋದು. ಅಥವಾ ಕೆಲವೊಮ್ಮೆ ನಾನು ಕಡಾಯಿ ಕೇಕ್ ಕೂಡ ಇನ್ನು ನೆಕ್ಸ್ಟ್ ತರ್ತೇನೆ, ಅದು ಕೂಡ ನಾವು ಈಸಿಲಿ ಮಾಡ್ಬೋದು. ಈ ಬೌಲಲ್ಲಿ ಮಾಡಿದ್ದು ನೋಡಿ ನಾನು. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 1.5 ಕಪ್ಪಿನಷ್ಟು ಮೈದಾ, 1 ಕಪ್ ಸಕ್ಕರೆ, 2 ಟೀ ಸ್ಪೂನ್ ಬೇಕಿಂಗ್ ಪೌಡರ್, ಮತ್ತು ಒಂದು 3/4 ಕಪ್ಪಿನಷ್ಟು ಚೋಕೋ ಚಿಪ್, 3 ಮೊಟ್ಟೆ, ಮತ್ತು ವೆನಿಲಾ ಎಸೆನ್ಸ್ ಫ್ಲೇವರ್ಗೋಸ್ಕರ, ಆಮೇಲೆ ಅರ್ಧ ಕಪ್ಪು ಮೊಸರು, ಮತ್ತು ಅರ್ಧ ಕಪ್ಪು ಎಣ್ಣೆ. ಆಮೇಲೆ ಒಂದು ಟಿನ್, ನಾನು ಲೋಫ್ ಟಿನ್ ತಗೊಂಡಿದ್ದೇನೆ, ಅದನ್ನು ಗ್ರೀಸ್ ಮಾಡ್ಕೊಂಡಿದ್ದೇನೆ ತುಪ್ಪ ಎಲ್ಲ ಹಾಕಿ. ಮೊದಲಿಗೆ ಇದೆಲ್ಲ ನಾವು ಬ್ಲೆಂಡ್ ಮಾಡಬೇಕು. ನೋಡಿ, ಒಂದು ಮಿಕ್ಸರ್ ಜಾರಲ್ಲಿ ಅರ್ಧ ಕಪ್ ಮೊಸರು ಹಾಕ್ತಿದ್ದೇನೆ, ಮತ್ತು ಅರ್ಧ ಕಪ್ ಎಣ್ಣೆ. ಚೋಕೋ ಚಿಪ್ಪು ಬಿಟ್ಟು ಎಲ್ಲವನ್ನು ಹಾಕಬೇಕು. ಇಲ್ಲಿ ನಾನು 3 ಮೊಟ್ಟೆ ಹಾಕ್ತಿದ್ದೇನೆ. ಮತ್ತು 1 ಕಪ್ಪಿನಷ್ಟು ಸಕ್ಕರೆ. ಆಮೇಲೆ ಈಗ ಮೈದಾ ಹಿಟ್ಟು ಹಾಕ್ತಿದ್ದೇನೆ ಇದಕ್ಕೆ. 1.5 ಕಪ್ ಮೈದಾ ಹಿಟ್ಟು. ಆಮೇಲೆ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ತಿದ್ದೇನೆ. ಆಮೇಲೆ 2 ಟೀ ಸ್ಪೂನ್ ಬೇಕಿಂಗ್ ಪೌಡರ್. ಇದನ್ನೆಲ್ಲ ಮಿಕ್ಸರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಮಾಡಬೇಕಷ್ಟೇ. ನೋಡಿ, ಇಷ್ಟು ಕ್ರೀಮಿ ಬ್ಯಾಟರ್ ರೆಡಿಯಾಗಿದೆ. ಈಗ ನೀವು ಅವನನ್ನು ಪ್ರೀಹೀಟ್ ಮಾಡಬೇಕು. ನಾನೊಂದು 10 ನಿಮಿಷ ಪ್ರೀಹೀಟ್ ಮಾಡ್ತಿದ್ದೇನೆ 180 ಡಿಗ್ರಿ ಸೆಲ್ಸಿಯಸ್ಗೆ. ಈಗ ನಾನು ಚೋಕೋ ಚಿಪ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಸ್ವಲ್ಪ ಚೋಕೋ ಚಿಪ್ ಬೇಕಿದ್ರೆ ಈ ಮೇಲ್ಗಡೆ ಕೂಡ ಹಾಕ್ಬೋದು ಅಂತ ಅನಿಸಿತ್ತು ನನಗೆ. ಸೊ ಅದಕ್ಕೆ ನಾನು 2 ವಾಟ್ ಇದೆಯಲ್ಲ ನೋಡಿ, ಇಷ್ಟು ಫುಲ್ ಮಾಡಿದರೆ ಸಾಕು, ಯಾಕಂದರೆ ಅದು ಎತ್ತರ ಮೇಲೆ ಬರುತ್ತೆ ನೋಡಿ ಬೇಕಾಗುವಾಗ. ಸೊ ನಾನು ಒಂದು ವಾಟಿ ತಗೊಂಡು ಅದಕ್ಕೆ ನಾನು ಹಾಕಿದ್ದೇನೆ. ಇದು ನಾನು ಒಂದು OTG ಇದೆಯಲ್ಲ, ನಮ್ಮ OTGಯಲ್ಲಿ ಎರಡೂ ಕೂಡ ಮೇಲೆ ಹೀಟ್ ಆಗಬೇಕು, ಮೇಲೆ ರಾಡ್ ಮತ್ತು ಕೆಳಗಡೆ ರಾಡ್ ಕೂಡ ಹೀಟ್ ಆಗಬೇಕು. ಆಮೇಲೆ 180 ಡಿಗ್ರಿ ಸೆಲ್ಸಿಯಸ್ಗೆ 45 ನಿಮಿಷ ಅಥವಾ 30ರಿಂದ 45 ನಿಮಿಷ ಆಗುತ್ತೆ. ಸೊ ನೀವು ನಡುವಿನಲ್ಲಿ ಚೆಕ್ ಮಾಡಿ, ಬೇಕಿದ್ರೆ ಟೂತ್ ಪಿಕ್ಕಿಂದ ಸಹಾಯದಿಂದ ಚೆಕ್ ಮಾಡಿ. ಇದು ನೋಡಿ, ನಾನು ಸ್ಮಾಲ್ ಬೌಲ್ ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು, ಆದರೂ ಎಷ್ಟು ಸಾಫ್ಟಾಗಿ ಟೇಸ್ಟಿ ಆಗಿತ್ತಂದರೆ, ಇಲ್ಲಿ ಚೋಕೋ ಚಿಪ್ ಎಲ್ಲ ಅದರಲ್ಲಿ ಉಳೀತು. ಸೊ ಅದಕ್ಕೆ ಇಲ್ಲಿ ಚೋಕೋ ಚಿಪ್ ಕಾಣ್ತಿಲ್ಲ. ನೋಡ್ಬೋದು, ಇದರ ಟೆಕ್ಸ್ಚರ್ ಸ್ವಲ್ಪ ಡಿಫ್ರೆಂಟಾಗಿ ಇದೆ.
ನಮ್ಮ ಈ ಪಾತ್ರೆ ಇದೆಯಲ್ಲ, ಅದಕ್ಕೆ ನಾನು ಬಟರ್ ಪೇಪರ್ ಏನು ಹಾಕಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಅಂಟಿತ್ತು ಕೆಳಗಡೆ, ಅದಕ್ಕೆ ಅದು ಸ್ವಲ್ಪ ನೋಡಿ ಕಟ್ಟಾಗಿದೆ. ಆದರೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ ಇದು. ನೀವು ಬೇರೆ ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ ಆದರೆ ಬಟರ್ ಪೇಪರ್ ಹಾಕಿ. ನಿಮಗೆ ನಮ್ಮ ವೀಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.